ಆಮೇಲೆ ಇನ್ನೊಮ್ಮೆ ಇದಾರೆ ಸರ್ ರಾತ್ರಿ ನಿನ್ನೆ ರಾತ್ರಿನ ಮನೆಗೆ ಹೋಗಿ ಬಾಲ್ಯ ಮನೆಗೆ ಹೊರಗೆ ಗಂಡು ಸೋಮನ ಚಕ್ಕ ಸೋಮಣ ಅಂತ ಬೈದಾಡಿ ಆಮೇಲೆ ಅವ ಬೆಳಗ್ಗೆ ಎದಿರಿ ಬೆಂಡೆಗಿರಿ ಹೋಗಿ ಸರ ಕಂಪ್ಲೇಂಟ್ನು ಕೊಟ್ಟ ಸರ್ ಮಧ್ಯಾಹ್ನ ಎರಡು ಗಂಟೆ ಅವರು ಆರು ಗಂಟೆ ಬರ್ರಿ ಸಾವಿರ ಬರ್ತಾರೆ ಅವಾಗ ತೊಗೊಂತೀವಿ ಅಂತ ಕಳಿಸಿದ್ರು ಒಳ್ಳಿ ಸರ ಆಮೇಲೆ ಮಧ್ಯಾಹ್ನ ಸರ ಐದು ಗಂಟೆ ಬರಾತಿದ್ದ ಸರ ಇವಾಗ ಜಯ ಇದೆ ನಾಲ್ಕು ಮಂದಿ ಏನು ಹೆಸರು ಹೇಳತ್ತೀನಿ ನೋಡಿ ಸರ ಇವ್ರು ನಾಲ್ಕು ಮಂದಿ ಬಂದು ಸರ ಬುಡ್ಡು ಪಾನ್ ಶಾಪ್ ಕಡೆ ಚಾಕು ಹಾಕ್ಯಾರ ಸರ್ ಕ್ಯಾಮ್ರ ಐತೆ ಎಲ್ಲ ಓಪನ್ ಐತೆ ಸರ್ ಅದು ಕ್ಯಾಮ್ರಾನ ತೋರಿಸ್ತೀವಿ ಇದು ಮೈಮೂದೋರು ಸರ್ ಏನಿದ್ದು ಇವ್ರ ಹಿಂದೆಲ್ಲ ಚೆಲ್ಲ ಇವ್ರ ಮಾಡ್ಸಕ್ಕೆ ಹಚ್ಚತ್ತೆ ಸರ ಮುಂದೆ ಬರೋಂಗಿಲ್ಲ ಮೈಮೂದ್ ಕೋಳು ಬರೀ ರಾಜಕೀಯ ಇದೆ ಸರ ನಂಬರ್ ಚಾವಲ್ ದಂಧೆ ಬಿಸ್ನೆಸ್ ಮಾಡ್ತಾನೆ ಸರ ಅಲ್ಲಿ ಅಮಾಯಕ ಹುಡುಗರು ಅಕ್ಕಿ ಅಪ್ಸಾಕ ಹೋಗಿದ್ದವ್ರಿಗೆ ತನ್ನ ಕಡೆ ಅಂತಂದು ಸರ ಅವ್ನ ಕಡೆ ಏನಾರು ಅಕ್ಕಿ ಅಪ್ಸಾಕ ಹೋಗಲಿಲ್ಲ ಹೋಗಲಿಲ್ಲ ಮಾಡಲಿಲ್ಲ ಅಂದ್ರೆ ಅವ್ರು ಸಣ್ಣ ಸಣ್ಣ ಹುಡುಗರು ಕಡೆ ಪೊಲೀಸರು ಕಡೆ ಇಡಿಸ್ಕೊಡೋದು ಸರ ಅದು ಮಾಡೋದು ಇವಾಗ ಕೆಲಸ ಮಾಡ್ತಾಯಿತ್ತು ಸರ್ ಎಲ್ಲ ಮಾಡೋದು ಮೈಮೂದ್ ಕೊಳ್ಳೋರು ಸರ್ ಹಂಗೆ ಸರ್ ಹಿಂದೆ ನನ್ನ ಕೂಟ ಎರಡು ವರ್ಷದಿಂದ ಜಯದ ಕೂಡ ಆಗಿತ್ತು ಸರ್ ನನ್ನ ಕೂಟ ಎರಡು ವರ್ಷ ಆ ಕೇಸ್ ಎಲ್ಲ ಬಿಡುಗಡೆನೂ ಆಗಿತ್ತು ಸರ್ ಅದು ಬೆಂಡಿಗಿರೆಯಾಗ ಕಂಪ್ಲೀಟ್ ಆಗಿತ್ತು ಸರ್ ನನ್ನ ಕೂಟ ಎರಡು ವರ್ಷದಿಂದ ಜಗಳಾಗಿತ್ತು ಬಿಡುಗಡೆಯೂ ಆಗಿತ್ತು ರೀ ಆ ಜಗಳ ಸಿಟ್ಟಿಗೆ ನಮ್ಮ ಅತ್ತಪ್ಪಲ್ಲಿ ಅಡ್ಡಾಡ್ತಿದ್ದೆ ಸರ್ ಆಟೋ ಹೊಡ್ಕೊಂಡು ಅಲ್ಲಿ ಆಟೋ ಸ್ಟ್ಯಾಂಡ್ ಐತೆ ಸರ್ ಬುಡ್ಡು ಪಾನ್ ಶಾಪ್ ಕಡೆ ಆಟೋ ಹೊಡ್ಕೊಂಡು ದುಡೀತಿದ್ದ ಸರ್ ಆಟೋ ಸ್ಟ್ಯಾಂಡ್ ಕಡೆ ನಾವು ಹೋಗ್ ವರ್ದಾರ್ ಸರ್ ಚಾಕು ತೊಗೊಂಡು ಸರ್ ನಾಲ್ಕು ಮಂದಿ ಕಡೆ ಚಾಕೋದ ಸರ್ ನಮ್ಮ ಕಡೆ ಬಿಡುವ ಐತಿ ಎಲ್ಲ ಐತೆ ಸರ್ ಬೇಕಾದ್ರೆ ನಾ ನಾಲ್ಕು ಮಂದಿ ಇದ್ರಿ ಸರ್ منه سلام محمد سلیم بدر سره